ಕೈ ನೋಡಾಕ್ರೆ. ಮಂಗಲವಾಗಿಹುದೇ ಜಯ ಜಯ ಮಂಗಲವಾಗಿಹುದೇ. ಕಂಗಳ ಕೊನೆಯಲ್ಲಿ ತಳತಳ ಹೊಳೆಯುವ ತಿಂಗಳ ಬೆಳಕಿನ ತಿಳಿರಸವು ಮಂಗಲವಾಗಿಹುದೇ ಜಯ ಜಯ ಮಂಗಲವಾಗಿಹುದೇ.
ನಾ ಇಕ್ಕಟ್ಟು ಹಚ್ತೇನೆ ರೀ, ಇಕ್ಕಟ್ಟು ಹಚ್ತೇನೆ.
ರವಿ ಶಶಿ ತಾರೆಗಳು ಬೆಳಗುವ ಪರಿಮಳ ಚಿತ್ಕಳೆಯು ಅವಿರಗಳದೊಳಗೆ ಹೊರಗೆಂಬುದು ಪ್ರಮಳ ಗುರುವಿನ ಲಿಂಗನ ತೇಜದಿ ಮಂಗಲವಾಗಿಹುದೇ ಜಯ ಜಯ ಮಂಗಲವಾಗಿಹುದೇ. ವಿರತಿ ಎಂಬುವ ಭಕ್ತಿ ಭಕ್ತಿಯು ಎರಕವಾಗಿಹ ತೈಲ ಎರಡು ಒಂದಾಗಿರೆ ಅರು ಎಂಬ ಜ್ಯೋತಿಯು ಎರಡು ಒಂದಾಗಿರೆ ಅರು ಎಂಬ ಜ್ಯೋತಿಯು ಅರುವಿನ ತಾಮಸ ಕತ್ತಲೆ ಕಳೆದು ಮಂಗಲವಾಗಿಹುದೇ ಜಯ ಜಯ ಮಂಗಲವಾಗಿಹುದೇ. ಆರು ಚಕ್ರವ ಮೀರಿ ಸೂಕ್ಷ್ಮ ದಾರದೊಳಗೆ ಸೇರಿ ಸೇರಿ ಶಿಶಿರಗಳ ಪದ್ಮ ಸಿಂಹಾಸನ ಸೇರಿ ಶಿಶಿರಗಳ ಪದ್ಮ ಸಿಂಹಾಸನ ಭೂರಿ ಬ್ರಹ್ಮಾನಂದ ಪದವಿಯ ಸೇರಲಿ ಮಂಗಲವಾಗಿಹುದೇ.
ಆರತಿಯನ್ನು ಮಾಡಿದಂತಹ ಎಲ್ಲ ಮಾತೆಯರಿಗೆ ಧನ್ಯವಾದಗಳು. ಆರತಿಯ ನಂತರ ಕೇಕ್ ಕಟಿಂಗ್, ಬರ್ತಡೆಯ ಕಾರ್ಯಕ್ರಮದಲ್ಲಿ ಕಟಿಂಗ್. ಸೇವಾಧಾರಿ ಅಕ್ಕಂದಿರು ಅಡುಗೆ ಮನೆಯಲ್ಲಿ ಯಾರು ಸೇವೆ ಮಾಡ್ತಾ ಇದ್ದೀರೋ ಅವರು ಬಂದು ಕೈಲಿ ಮುಗಿಸ್ಕೊಂಡು ಕೆಳಗಡೆ ಇನ್ನೂ ಸೇವೆ ಇದೆ.
ನೀವು ಅದಕ್ಕಾಗಿ ಅವರು ಬಂದು ಮಾಡಲಿ ಅಕ್ಕೋರೆ ಆಮೇಲೆ ಬನ್ನಿ. ಆರತಿಯ ದೀಪದ ನಂತರ ದೊಡ್ಡದಾಗಿ ಇಟ್ಟಿರುವಂತಹ ನಮ್ಮದು ಆ ಮಂದಿರದಲ್ಲಿ ದೀಪಸ್ತಂಭ ಅಂತ ಇರ್ತದೆ. ಯಾವ ಗುಡಿ ಇರ್ತದೋ ಅಲ್ಲಿ ಮಾಲಗಂಬ ಅಂತ ಇರ್ತದೆ. ಆ ಮಾಲಗದ ತುಂಬನೂ ಕೂಡ ದೀಪವನ್ನು ಹಚ್ಚಿ, ಉತ್ಸವ ಇದ್ದಾಗ ಹಚ್ಚಿ ಅದರ ಶೋಭೆಯನ್ನು ಹೆಚ್ಚಿಸಿದಂಗೆ ನಮ್ಮಲ್ಲಿನೂ ಕೂಡ ಅಕ್ಕೋರು ನೀವು ಯಾವಾಗ ಯಾವಾಗ ಅವ್ರ ಬುದ್ಧಿ ಇದಿರ್ತದೋ ದೊಡ್ಡ ದೊಡ್ಡದಾದಂತಹ ಈ ಸಮಯಗಳನ್ನು ತಂದು ಅದನ್ನು ಸುಂದರವಾಗಿ ಹಚ್ಚಿ ಎರಡು ಇವುಗಳನ್ನು ಹಚ್ಚಿಯೂ ಕೂಡ ನಾವು ನಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ದೀಪ ಬೆಳಗಿಸಿದಂತಹ ಎಣ್ಣೆ
ಜನ್ಮದಿನವಿದು ನಿನ್ನದಾಗಿಸೆ, ಶಾಂತಿ ಸೌಖ್ಯವು ನಿನ್ನದಾಗಲಿ.
ಇಬ್ಬರು ಹೇಳಿದ್ರೆ ಇಬ್ಬಿಬ್ರು
ಜನ್ಮದಿನವಿದು ನಿನ್ನದಾಗಿಸೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನ್ಮದಿನವಿದು ನಿನ್ನದಾಗಿಸೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನ್ಮದಿನ ನಿನ್ನದಾಗಲಿ.
ಕಟ್ ಮಾಡೋದು. ದಯವಿಟ್ಟು ಅಕ್ಕೋರು ಕೇಕನ್ನು ಕಟ್ ಮಾಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಜನ್ಮದಿನವಿದು ನಿನ್ನದಾಗಿಸೆ, ಶಾಂತಿ ಸೌಖ್ಯವು ನಿನ್ನದಾಗಲಿ.
ನಮ್ಮ ಹೂವು, ಹಣ್ಣು, ಶಾಲು, ಸ್ವೀಟ್ಗಳನ್ನು ಸಂತೋಷದಿಂದ ಸ್ವೀಕರಿಸಿದಂಥ ಅಕ್ಕ ಎಲ್ಲ ಅಕ್ಕಂದಿರಿಗೆ ಧನ್ಯವಾದಗಳನ್ನು ಅರ್ಪಿಸಿ.
ಜನ್ಮದಿನವಿದು ನಿನ್ನದಾಗಿಸೆ, ಶಾಂತಿ ಸೌಖ್ಯವು ನಿನ್ನದಾಗಲಿ.
ಹೆಂಗೆ ಅವ್ರ ತಲೆಯೊಳಗೆ ಬರ್ತದೋ ಅಂತ ಆ ಎಲ್ಲ ಕೇಕ್ಗಳನ್ನು ಸ್ವತಃ ಬೇಕ್ರಿಗೆ ಹೋಗಿ ಅಲ್ಲಿ ನಮ್ಮ ಅಣ್ಣಂದಿರನ್ನು ಮಧ್ಯಾಹ್ನಕ್ಕೆ 2-3 ಗಂಟೆವರೆಗೆ ನಿಲ್ಲಿಸಿ ಅಲ್ಲಿ ನಮಗೆಲ್ಲರಿಗೂ ಆ ಕೇಕ್ ಸವಿಯುವಂತಹ, ನಾವು ಸಣ್ಣವರಿದ್ದಾಗ ಕೇಕ್ ಅಂದ್ರೆ ಅದನ್ನು ಒಂದು ತಿಳ್ಕೊಂಡಿದ್ವಿ. ಆದರೆ ಈಗ ಕೇಕ್ನೊಳಗೆ ಎಷ್ಟು ವಿಧಾನಗಳು, ಎಷ್ಟು ಕ್ರೀಮ್ಗಳು ಏನೇನೋ ಇದು ಮಾಡ್ತಿದ್ರು. ಆ ಕೇಕನ್ನು ಹೋಗ್ತಾರೆ. 60 ವರ್ಷಗಳ ನಂತರ ಮತ್ತೆ ಮೊದಲಿನ ಸಂವತ್ಸರ ಏನಿರ್ತದೋ ಅದನ್ನು ಆರಂಭಿಸ್ತಾರೆ. ಆ ಥರ 60ರದು ಒಂದು ಸರ್ಕಲ್ ಇದೆ, ಅದು ಸಂವತ್ಸರದ ಒಂದು ಸರ್ಕಲ್ ಇದೆ. ಈಗ ಪುನಃ ಅಕ್ಕೋರು.
Thank you sir, thank you. Happy birthday to you.
ನಿಂದಿರಿ. ಹಾಂ, ನಾಲ್ಕು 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 ಮಂದಿ ಅಷ್ಟೇ ಇಡೀರಿ.
ನಿಂದ್ರಿ ಅಮ್ಮರ.
ತಾಯಿವನ್ನ ನಮ್ಮ ಸ್ನೇಹ ಪ್ರೀತಿಯ ಶಬ್ದಗಳ ಸುಮನವನ್ನು ಅರ್ಪಿಸುವುದಕ್ಕಾಗಿ ಯಾರಾದರೂ ಮಾತಾಡಬೇಕು ಅನ್ನೋದಿದ್ರೆ ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಇತ್ತಾಗ ಬಂದ್ಬಿಟ್ರಿ. ಇಲ್ಲ, ಹಾಂ.
ಓಂ ಶಾಂತಿ. ಎಲ್ಲರಿಗೂ ಸದ್ಗುರುವಾರದ ಶುಭಾಶಯಗಳು. ಹಾಗೂ ಇಂದಿನ ಶುಭ ಸಮಾರಂಭದಲ್ಲಿ ನಾವು ನಮ್ಮ ಬಾಗಲಕೋಟೆ ಸೇವಾ ಕೇಂದ್ರದ ಸೇವಾ ಸಂಚಾಲಕಿಯಾಗಿರುವಂಥ ನಾಗರತ್ನ ಅಕ್ಕನವರ 60ನೇ ಅವರ ಯಶಸ್ವಿಯಾಗಿ ಜರುಗಿತು. ಇನ್ನೂ ಸಹಿತ ನಾವೆಲ್ಲರೂ ಇನ್ನಷ್ಟು ಅದನ್ನ ವೈಯಕ್ತಿಕವಾಗಿ ವೈಭವೀಕರಿಸುತ್ತಾ ಇವತ್ತು ಅವರಿಗೆ ನಾವು ಶುಭಾಶಯ ಕೋರ್ತಾ ಇದ್ದೇವೆ. ಇದು ಬಹಳ ಸಂಭ್ರಮದ ದಿನ. ಅವರ ಜೀವನದಲ್ಲಿ ಬಹಳ ಒಂದು ಅರ್ಥಪೂರ್ಣವಾದ ದಿವಸ ಅಂತ ಹೇಳ್ಬೋದು. ಯಾಕಂತಂದ್ರೆ ಅಕ್ಕನವರು BK Nagaratna ಅಕ್ಕನವರು ಏನು ಈ ಶಿವನ ಸೇವೆಗೆ, ಈ ಶಿವನು ಸ್ಥಾಪನೆ ಮಾಡಿದಂತ ರುದ್ರಜ್ಞಾನ ಯಜ್ಞಕ್ಕೆ ನಾನು ಸಮರ್ಪಿತ ಆಗ್ಬೇಕಂತಕ್ಕಂಥ ಒಂದು ಬಹಳ ದಿವ್ಯ ಅಲೌಕಿಕ ತಮ್ಮ ಜೀವನವನ್ನ ಸವಿಸಿದ್ದಾರೆ. ಅವರಿಗೆ ನಮ್ಮ ಎಲ್ಲ ದೈವಿ ಪರಿವಾರದ ಪರವಾಗಿ ಮೊಟ್ಟ ಮೊದಲನೇದಾಗಿ ಅವರಿಗೆ ಪರಮಾತ್ಮ ಶಿವತಂದೆಯ ಆಶೀರ್ವಾದವಂತೂ ಅವರಿಗೆ ಇದ್ದೇ ಇದೆ. ನಾವೆಲ್ಲ ಬಾಗಲಕೋಟೆಯ ದೈವಿ ಸಹೋದರ ಸಹೋದರಿಯರು ಅವರಿಗೆ ವಿಶೇಷವಾಗಿ 60ನೇ ವರ್ಷದ ಜನ್ಮದಿನದ ಶುಭಾಶಯಗಳು. ನಾಗರತ್ನ ಬಹಳ ಪರಿಶ್ರಮ ಜೀವಿಗಳು. ಇವತ್ತಿನ ಜಗತ್ತಿನಲ್ಲಿ ಒಂದು ಆಧ್ಯಾತ್ಮಿಕತೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕನ್ನೋದು ಬಹಳ ದಿವ್ಯ ಅಲೌಕಿಕವಾದ ಯೋಚನೆ. ನೋಡಿ, ಬಾಗಲಕೋಟೆ ಪ್ರತಿಯೊಂದು ಆತ್ಮಗಳಿಗೆ ಸೇವೆ ಮಾಡುವಂತ ಅವಕಾಶ ಕೊಡ್ಲಿ. ಮೌಂಟ್ ಅಬುಗೂ ಸಹಿತ ಅವರು ಒಂದೊಂದು 100 120 ಜನರ ಬ್ಯಾಚ್ ಅನ್ನು ತಗೊಂಡು ಹೋಗ್ತಾರೆ. ಅದು ರಿಯಲಿ ಹರ್ಕ್ಯುಲಸ್ ಜಾಬ್ ಅದು. ಅಂತಹ ಒಂದು ಸೇವೆಯನ್ನು ಸಹಿತ ಮಾಡ್ತಾ ಇದ್ದಾರೆ. ಇನ್ನೊಂದು ಅವರು ಸ್ವಭಾವದ ಬಗ್ಗೆ ಹೇಳ್ಬೇಕಂತಂದ್ರೆ ಅವರು she is very very meaningful person to know. ಬಹಳ ನೋಬಲ್ ಕ್ವಾಲಿಟಿ. ಒಮ್ಮೆಲೆಗೆ ನೋಡಿದವ್ರಿಗೆ ಏ ಅಕ್ಕವರು ಒಂದ್ ಸ್ವಲ್ಪ ಸಿಟ್ಟಿಗೆ ಬರ್ತಾರೆ ಅನ್ಸತಿ, ಆದ್ರೆ ಅಂತರಂಗದಲ್ಲಿ ಬಹಳ ಬಹಳ ನಾನು ಹೇಳ್ತಾ ಇದ್ದೀನಿ, ಈ ಪರಮಾತ್ಮನ ಒಂದು ವೇದಿಕೆಯ ಮೇಲೆ ಕೂತ್ಕೊಂಡು ಒಳಗಡೆ ಬಹಳ ಅವ್ರಿಗೆ ದಯಾಮಯ ಇದೆ, ಬಹಳ ದಯಾ ಹೃದಯಗಳಿದ್ದಾರೆ. ನಾನು ಒಮ್ಮೊಮ್ಮೆ ಏ ಅಕ್ಕೋರು ಸಿಟಿಗೆ ಬರ್ತಾರಪ್ಪ ಬೇಡ ಇವತ್ತು ಹೋದ್ರತ್ ಮನೆಗೆ ಅಂತಿದ್ದೆ. ಆದ್ರೆ ಅವ್ರನ್ನ ಡಿಫರೆಂಟ್ ಡಿಫರೆಂಟ್ ಆಂಗಲ್ದಿಂದ ನೋಡ್ಬೇಕು ನಾವು. ಅವರನ್ನ ಒಳಹೊಕ್ಕು ನೋಡಿದಾಗ ಹೇಗೆ ನಾವು ಗರ್ಭಗುಡಿ ಒಳಗೆ ಹೋದಾಗನೇ ಭಗವಂತನ ದರ್ಶನ ಆಗ್ತೈತಿ, ಹಾಗೆ ಅವರ ಅಂತರಂಗವನ್ನ ನಾವು ಪ್ರವೇಶ ಮಾಡಬೇಕು. ಸಿಟ್ಟು ಸಹಿತ ಯಾಕೆ ಬರ್ತೈತೆ ಅಂದ್ರೆ ಬಾಗಲಕೋಟೆ ಸೇವಾ ಕೇಂದ್ರ ಬಹಳ ದೊಡ್ಡದಾಗಿದೆ. ನಾಗರತ್ನ ಹಾಕೋರಾಯ್ತು, ಮಾಲಾ ಹಾಕೋರಾಯ್ತು, ಬಹಳ ದೊಡ್ಡ ಸೇವೆ ಮಾಡ್ತಾ ಇದ್ದಾರೆ. ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಸತತವಾಗಿ ಇಲ್ಲಿ ಅನ್ನ ಸಂತರ್ಪಣೆ, ಬ್ರಹ್ಮ ಭೋಜನ ಎಲ್ಲ ಭಗವಂತನ ಪ್ರಸಾದ ಎಲ್ಲರಿಗೂ ಅವರು ಮಾಡಿಕೊಡ್ತಾ ಇದ್ದಾರೆ. ಇದು ಎಷ್ಟು ಕಷ್ಟ ಅಂತ ನಾವು ಗೃಹಸ್ಥಿಯಾಗಿ ನಮ್ಗೆ ಗೊತ್ತಿದೆ. ಅಂಥದ್ದು ಅಕ್ಕವರು ಇಬ್ರು ಸಹಿತ ಅವರಿಗೆ ಬಲಭುಜವಾಗಿ ಈ ಮಾಲಾ ಹಾಕೋರಾಯ್ತು, ಎಲ್ಲ ಮಾತೆಯರು, ನಾವು ಸಹೋದರಿಯರು ಅವರ ಜೊತೆ ಇದ್ದೇವೆ. ಆದ್ರೂ ಅವರು ಎರಡು ಶಿವನ ರಥದ ಗಾಲಿಗಳಾಗಿದ್ದಾರೆ. ಅದನ್ನು ಯಶಸ್ವಿಯಾಗಿ ರಥವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಮುಕ್ತಿ ಮಂಟಪಕ್ಕೆ ನಮ್ಮನ್ನು ಮುಟ್ಟಿಸ್ತಾ ಇದ್ದಾರೆ. ಹಾಗೆ ನಾನು ಹೇಳಿದ್ನಲ್ಲ, ಗರ್ಭಗುಡಿಯಲ್ಲಿ ಹೋದಾಗನೇ ಆ ಭಗವಂತನ ದರ್ಶನ ಆಗ್ತೈತಂತ. ಹಾಗೆ ಅಕ್ಕವರು ಅಂತರಂಗದಲ್ಲಿ ಹೇಗಿದ್ದಾರೆ ಅಂದ್ರೆ ಬಹಳ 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 ಮರ್ಸಿಫುಲ್ ಇದ್ದಾರೆ.
ಎಲ್ಲರ ಬಗ್ಗೆನೂ ಮರ್ಸಿಫುಲ್. ಏ ಇಲ್ಲಿ ಬಿಡ್ರಿ, ಪಾಪ ಅವ್ರದ್ದು ಹಂಗಿದೆ, ಇಲ್ಲಿ ಬಿಡ್ರಿ, ಅವ್ರು ಹಂಗೆ ಮಾಡ್ಯಾರ ಅಂತ ಕೊನೆಗೆ ಎಲ್ಲರ ಬಗ್ಗೆ ಅವರು ದಯೆಯನ್ನ ತೋರಿಸುವಂತ ಒಂದು ಪ್ರವೃತ್ತಿ ಆಗಿದ್ದಾರೆ. ಅದಕ್ಕೆ ಬಾಬಾ ಅವರನ್ನ ನಿಮಿತ್ತ ಮಾಡಿಟ್ಟಿದ್ದಾರೆ. ಭಗವಂತ ಬಹಳ ಜಾಣಿದಾನೆ, ಬುದ್ಧಿವಾನರ ಬುದ್ಧಿ. ಅದಕ್ಕೆ ಅವರನ್ನ ಈ ಒಂದು ಸ್ಥಾನದಲ್ಲಿ ಪದ್ಮ ಅಕ್ಕವ್ರ ನಂತರ ಯಶಸ್ವಿಯಾಗಿ ಬಾಗಲಕೋಟೆ ಸೇವಾ ಕೇಂದ್ರವನ್ನು ನಡೆಸಿಕೊಂಡು ಹೊರಟಿದ್ದಾರೆ. ಭಗವಂತ ಬಾಬಾ, ಶಿವ ಬಾಬಾ ಅವರಿಗೆ ಇನ್ನಷ್ಟು ಶಕ್ತಿಯನ್ನ ಕೊಡಲಿ, ಅವರ ಆರೋಗ್ಯ ಯಾವತ್ತೂ ಗಟ್ಟಿಮುಟ್ಟ ಆಗಿರಲಿ, ವಜ್ರಕಾಯ ಆಗಿರಲಿ. ಅವರು ಸಂಗಮದ ಕೊನೆಯವರೆಗೂ ಇನ್ನೂ 101 ವರ್ಷ, ಹೇಗೆ ಜಾನಕಿ ದಾದಿಯವರು, ನಮ್ಮೆಲ್ಲ ದಾದಿ ದಾದಿ ದಿದಿಯರು ಅವರು ಶತಾಯುಷಿಗಳಾದ್ರು, ಹಾಗೆ ಆಗಲಿ. ಇನ್ನಷ್ಟು ಆತ್ಮಗಳು ಎಲ್ಲೆಲ್ಲೋ ಕೂತಿದ್ದಾರೆ, ಅವರೆಲ್ಲರನ್ನು ಶಿವನ ಸನ್ನಿಧಿಗೆ ಕರೆದುಕೊಂಡು ಬಂದು ಶಿವನ ಸತ್ಯ ಪರಿಚಯವನ್ನ ಮಾಡಿಸ್ಲಿ, ಎಲ್ಲರಿಗೂ ಸತ್ಯಪದ ಮುಕ್ತಿ ಜೀವನ್ ಮುಕ್ತಿಯ ರಾಜ್ಯ ಭಾಗ್ಯವನ್ನ ಕೊಡಿಸ್ಲಿ ಅಂತ ಹಾರೈಸ್ತಾ, once again I wish her very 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 endless healthy, wealthy, happy, prosperous birthday. Wish you happy and meaningful 60th birthday ಅಕ್ಕೋರೆ. ಓಂ ಶಾಂತಿ.
ಜೋಡಿಸಿ ಸೇವೆಯಲ್ಲಿ ಮತ್ತು ಸಾಮಾಜಿಕದಲ್ಲಿ ತೊಡಗಿಕೊಂಡಂಥ ಹಿರಿಯ ಸಹೋದರಿ ಡಿ.ಕೆ. ನಾಗರತ್ನಕ್ಕವರ ಹುಟ್ಟುಹಬ್ಬದ ನಿಮಿತ್ತ ತಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹಾರ್ದಿಕ ಶುಭಾಶಯಗಳು. ಈಗ ಶಾಂತನಾಯಕರು ಮತ್ತು ಮಠಾಕರ್ ಹೇಳಿದರು, ಅವ್ರು A to Z ಹೇಳ್ಬಿಟ್ರು ಅವ್ರ ಬಗ್ಗೆ. ಕೆಲವರು ಆ ಮನುಷ್ಯ ಹೆಂಗೆ ಅನಿಸಿಕೆ ಇರ್ತೈತೆ ಅಕ್ಕರ ಬಗ್ಗೆ, ಅವ್ರ ಸೇವೆ ಬಗ್ಗೆ. ನಾ ಕಣ್ ಕಣ್ಣು ಕಳೆದ 2 ವರ್ಷದಿಂದ ನಾನು ಅವ್ರ ಬಗ್ಗೆ ಅಬ್ಸರ್ವ್ ಮಾಡ್ತಾ ಇರೋದ ಗುಣ, ಲಕ್ಷಣ, ಕ್ಯಾರೆಕ್ಟರ್ ಎಲ್ಲ ಅವರಿಬ್ಬರು ಸ್ಪಷ್ಟವಾಗಿ ಸಂಕ್ಷಿಪ್ತವಾಗಿ ಹೇಳ್ಬಿಟ್ಟಿದ್ದಾರೆ. ನಿಜವಾಗಿ ಇಂಥ ವ್ಯಕ್ತಿ ಸಿಗೋದು ಅಪರೂಪ. ಈಗ ಮಠಾಕರ ಹೇಳಿದ್ರು ಕೆಲವು ಸಲ ಸಿಟ್ಟಂತ, ಸಿಟ್ಟು ಅನ್ನೋಕ್ಕಾಗಲ್ಲ. ಈಗ ಮನ್ಯಾಗ ಕುಟುಂಬದಾಗ ಆಗ್ತಿರ್ತಾವೆ, ತಾಯಿ ಮಕ್ಕಳಿಗೆ ಜೋರು ಮಾಡ್ತಿರ್ತಾರೆ, ಅದು ಸಿಟ್ಟು ಅಂತಲ್ಲ, ಅದು ಯಾರ ಮೇಲೆ ಪ್ರೀತಿ ಹೆಚ್ಚಿರ್ತೈತೋ ಅವ್ರಿಗೆ ಆ ರೀತಿ ಜೋರು ಮಾಡಿ ಹೇಳ್ತಾರೆ. ಈಗ ನಮ್ಮೆಲ್ಲ ಮಕ್ಕಳ ಮೇಲೆ, ಮಾತೆಯರ ಮೇಲೆ, ಸಹೋದರ ಮೇಲೆ ಅವ್ರದ್ದು ಹೆಚ್ಚಿನ ಪ್ರೀತಿ ಮಮತೆ ಇರೋದ್ರಿಂದ ಜೋರು ಮಾಡೋಕೆ ಒಂದು ಅಧಿಕಾರ ಇರ್ತೈತಿ. ಹಿಂಗಾಗಿ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಕ್ಷಣಿಕ ಅವ್ರದ್ದು. ನಾನು ಅಬ್ಸರ್ವ್ ಮಾಡ್ತಿರ್ತೀನಿ, ಕೆಲವು ಸಲ ವೀರೇಶ್ ಅಣ್ಣಗ, ಬಸವರಾಜಣ್ಣಗೆ, ಕೆಲವು ಅಜ್ಜರಿಗೆ ಜೋರು ಮಾಡ್ತಿರ್ತಾರೆ. ಇಮಿಡಿಯೇಟಾಗಿ ಮತ್ತೆ ಒಂದು 5 ನಿಮಿಷ ಕಾಲ ಅವರಿಗೆ ಅಷ್ಟು ಪ್ರೀತಿಯಿಂದ ತೋರಿಸ್ತಾರೆ.
ಆಮೇಲೆ ಸೇವೆ ಅವರಿಗೆ ಸೇವೆದು ಸುಮಾರು ಕಾರ್ಯಕ್ರಮ ನೋಡ್ತೇನೆ ನಾನು. ಊಟದ ಬಗ್ಗೆ, ಮಧ್ಯಾಹ್ನ ಪ್ರಸಾದ ಬಗ್ಗೆ ಎಂದೂ ಗಮನ ಕೊಡಲ್ಲ ಅವರು. ಸುಮಾರು ಸಲ ಅಬ್ಸರ್ವ್, 4 ಫಂಕ್ಷನ್ 4 ಗಂಟೆ ಆದ್ರೂ ಇನ್ನೂ ಮಾಡೋದಿಲ್ಲ. ಅಷ್ಟೇ ಸಲ ನೀವು ಆ ಊಟ ಮಾಡಿಲ್ಲ ಅಂತಂದು, ಇಲ್ಲ ನಾನು ಮಾಡ್ತಾರೆ ಅನ್ಕೊಂತ ಬಂದ ಸೇವೆ ಬಂದವ್ರಿಗೆ ಎಲ್ಲರಿಗೂ ತೃಪ್ತಿ ಪಡಿಸೋದು. ಆಮೇಲೆ ಎಲ್ಲರಿಗೂ ಒಂದು ವಿಶೇಷ ಟ್ಯಾಲೆಂಟ್ ಇದೆ. ಏನಾದರೂ ಅಚ್ಚುಕಟ್ಟಾಗ್ಬೇಕು ಯಾವುದೇ ಕಾರ್ಯಕ್ರಮ. ಕೆಲವು ಹಂಗೆ ಸುಮ್ಮನೆ ಒಂದು ನಾಮಕಾವಸ್ಥೆ ಅನ್ನೋದು ಇಲ್ಲ, ಯಾವ್ದಾದ್ರು ಅಚ್ಚುಕಟ್ಟು ನೀಟ್ ಇರ್ಬೇಕು, ಸ್ವಚ್ಛ ಇರ್ಬೇಕು. ಭಾಳ ನಿಷ್ಠವಾಗಿ ಆ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದಾರೆ. ಈ ಮೊನ್ನೆ 50 ವರ್ಷ ಮಾಡಿದ್ದು ಗೋಲ್ಡನ್ ಜುಬ್ಲಿ ಸಣ್ಣದಲ್ಲ. ಎಷ್ಟೋ ಲಕ್ಷ ಕೋಟಿ ಖರ್ಚು ಮಾಡ್ತಾರ. ಯಾವ್ದಾರ ಒಂದು ಕೊರಿಯಾಗಿ ಯಶಸ್ವಿ ಆಗಿಲ್ಲ. ಎಷ್ಟೋ ಕಾರ್ಯಕ್ರಮ ನಾವು ನೋಡ್ತಾ ಇದ್ದೇವೆ. ಬಟ್ ಇದು ಎಷ್ಟು ಶಾಂತ ಆಯ್ತು. ಇಡೀ ನಮ್ಮ ಬೆಳಗಾವಿ ಮೂರು ಜಿಲ್ಲಾದಲ್ಲೂ ಈ ಅಕ್ಕರ ಬಗ್ಗೆ ಸುಮಾರು ನಮ್ಗೆ, ನಾನಂದ್ರೆ ಈ ಬೆಳಗಾವಿಯಲ್ಲಿ ಸುಮಾರು ಕಡೆ ಸೇವೆ ಮಾಡಿದ್ರಿಂದ ಸುಮಾರು ಅಕ್ಕಂದಿರು ಪರಿಚಯ. ಅವ್ರು ನನ್ಗೆ ಫೋನ್ ಮಾಡಿ, ಏನು ನೀವು ಎಷ್ಟು ಕಾರ್ಯಕ್ರಮ ಮಾಡ್ತಿದ್ರಿ, ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ರಿ ಅಂತಂದು ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣ ರತ್ನಾಕರ್. ಅಂದ್ರೆ as is the head master, so is the school ಅಂದಾಗ, ಈ ಮುಖ್ಯಸ್ಥರು ಯಾವ ರೀತಿ ಹೇಗಿರ್ತಾರೆ, ಅದ್ರ ಪ್ರಕಾರ ಎಲ್ಲ ತಾನಾಗಿ ನಡ್ಕೊಂಡು ಹೋಗ್ತೈತಿ. ಈ ಒಂದು ಶಾಲೆ ಯಶಸ್ವಿ ಆಗ್ಬೇಕಾರೆ, ಕಾಲೇಜ್ ಯಶಸ್ವಿ ಆಗ್ಬೇಕಾರೆ, ಅದು ಹೆಡ್ ಇದ್ದಾರೆ ಯಾರ್ತಾರೆ ಮುಖ್ಯಸ್ಥರು. ಆ ರೀತಿ ಅವರು ಅಂದ್ರೆ ಹೆಡ್ ಇದ್ರಂತ ಅವ್ರ ಅಧಿಕಾರ ಚಲಾಯಿಸಲ್ಲ, ಅಂದ್ರೆ ಕಾನ್ಫಿಡೆನ್ಸ್ ತೊಗೊಂತಾರೆ ಎಲ್ಲರನ್ನು. ಆ ರೀತಿ ಮಾಡ್ತಾ ಇದ್ದಾರೆ. ಆಮೇಲೆ ಸಹೋದರತ್ವ ಭಾವನೆ ಬಹಳ ಇದೆ. ಎಲ್ಲರಿಗೂ ಅದೇ ಭಾವನೆಯಿಂದ, ಸಣ್ಣರಿರಲಿ, ದೊಡ್ಡರಿರಲಿ, ಅಥವಾ ಶ್ರೀಮಂತರಿರಲಿ, ಅಧಿಕಾರಿ ಇರಲಿ, ಎಲ್ಲ ನೋಡೋ ದೃಷ್ಟಿ ಅದು ಮುಖ್ಯ. ಈಗ ಹೆಚ್ಚಿನ ಸೇವೆ ಮಾಡ್ತಾರಂತಂದು ಅವ್ರಿಗೆ ಪ್ರಿಫರೆನ್ಸ್ ಕೊಡಂಗಿಲ್ಲ, ಅಥವಾ ಸಣ್ಣ ಚಿಕ್ಕವರಿದ್ದಾರಂತಂದು ಅಥವಾ ಬಡವರಿದ್ದಾರಂತಂದು ಇದಿಲ್ಲ. ಎಲ್ಲರಿಗೂ ಒಂದೇ ಮನೋಭಾವದಿಂದ ಮಾಡ್ತಾರಲ್ಲ, ಅದು ಮೆಚ್ತಕ್ಕದ್ದು. ಹಾಗೆ ಅವ್ರು ಇದ್ದಾರಂತಂದು ನಾವೆಲ್ಲರೂ ಈ ಸೆಂಟ್ರು ಅಗರ ಅಕ್ಕರ ಹೇಳಿದಾಗ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಮುಂಚೂಣಿಯಲ್ಲಿದೆ. ಅವ್ರಂದ್ರ ಸ್ವಾರ್ಥ ಇಲ್ಲ, ಅವರು ನಿಸ್ವಾರ್ಥ ಸೇವೆ ಅಂತಾರಲ್ಲ. ಈಗ ನಮ್ಮ ಇಲ್ಲಿನ ಭವ್ಯ ಬಿಲ್ಡಿಂಗ್ ಆಗೈತಿ, ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ತಾಲೂಕ್ ಲೆವೆಲ್ ನಾ ಬಂದಾಗಿಂದ ನೋಡ್ತಾನೆ, ಬಾದಾಮಿ ಸ್ವತಃ ಹೋಗ್ತಾರ. ಅಲ್ಲಿ ಬಿಲ್ಡಿಂಗ್ ವ್ಯವಸ್ಥೆ ಬಗ್ಗೆ ನೋಡ್ಕೊಂತಾರ. ಅಲ್ಲಿ ಹೋಗಿ ತಹಸೀಲ್ದಾರ್ ಆಫೀಸು, ಸಂಬಂಧಪಟ್ಟ ಇಲಾಖೆ ಸ್ವತಃ ಇವ್ರ ಹೋಗ್ತಾರ. ಅಲ್ಲಿ ಅಕ್ಕರ್ ಇವ್ರನ್ನ ಬಯಸ್ತಾರ. ಗುಳೇದಗುಡ್ಡಕ್ಕೆ ಹೋಗ್ತಾರ. ಇವತ್ತು ಹೋಗ್ತಾ ಇದಾರೆ ನೋಡಿ ರೈಲ್ವೆ ಸ್ಟೇಷನ್ಗೆ. ಆಮೇಲೆ ಇಲ್ಲಿ ಮುಧೋಳ, ಬೆಳಗ್ಗೆ ಎಲ್ಲ ಕಡೆನೂ ಅಕ್ಕನ ಅಂದ್ರ ಅವ್ರು ಕೇಳಿ ಸಾಕು, ಅಕ್ಕರಂತ ಹೆಲ್ಪ್ ಬೇಕಂದ್ರೆ ಸಾಕು, ಸ್ವತಃ ತಮ್ಮ ಆರೋಗ್ಯ ಬಗ್ಗೆ ಗಮನ ಕೊಡಂಗಿಲ್ಲ ಅವರು. ಸ್ವತಃ ಅಲ್ಲಿಗೆ ಹೋಗಿ ಆ ಸೆಂಟರ್ನಾಗ ಅಲ್ಲಿ ಕಾರ್ಯಕ್ರಮ ಮಾಡಿ ಬರ್ತಾರೆ. ಬಾಗೇವಾಡಿಗೆ ಎಷ್ಟು ಸಲ ಅವರು ನಾವು ಹೋಗೇವಿ ಅಂದ್ರೆ ಅದು ಎಷ್ಟು ಹೇಳಿದ್ರೆ ಕಡಿಮೆನ. ಅವ್ರನ್ನ ಕರ್ಲಿದಾರ ಪಾಪ ನಂಗೆ ಯಾವುದೇ ಕಾರ್ಯಕ್ರಮಕ್ಕೆ ಇಂಥದ್ದು ಹೆಲ್ಪ್ ಕೇಳಿದಾರ ಪಾಪಗಳು ಅನ್ಬೋದು. ಯಾರೇ ಕೇಳಿದ್ರೆ ತಕ್ಷಣ ಹೋಗ್ತಾರ. ಅವ್ರ ಜೊತೆಗೆ ಮಾಲಕರು ಸಹ ಅಷ್ಟ ಸಹಯೋಗ ಕೊಡ್ತಾ ಇದಾರೆ. ಅದು ಒಂದೇ ಕಡಿಮೆ ಚಪ್ಪಾಳೆ ಆಗಿಲ್ಲ.
ಅವರ ಕಿಚನಿಂದ ಗುರುವಾರ, ಪ್ರತಿ ಗುರುವಾರ ಅಂದ್ರೆ ಸಾಮಾನ್ಯ ಅಲ್ಲ. ಇಷ್ಟು ಜನರಿಗೆ ಮಾಡೋದು, ಅದು ತೊಳೆಯೋದು, ಬೆಳೆಯೋದು, ಮೊದಲ ಕರೆಕ್ಟಾಗಿ ತರೋದು, ನಂತರ ಮಾಡೋದು, ಅದು ಎಷ್ಟು ಕೆಲಸ ಇರ್ತೈತಿ ಅವ್ರಿಗೆ ಗೊತ್ತು. ಅದು ಮಾಡಿದವ್ರಿಗೆ ನಾವು ನೋಡ್ತಾ ಇದ್ದೀವಿ. ಅದನ್ನ ಅವರು ಕಿಚನ್ ಜವಾಬ್ದಾರಿ ಅವ್ರು ತೊಗೊಂಡ್ರೆ ಅಂತಂದು ಇಲ್ಲಿ ಅಕ್ಕರ ಹೊರಗಡೆ ಫ್ರೀ ಆಗಿ ಇಂಥವೆಲ್ಲ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ ಇದೆ. ಅವರ ಸೇವೆ ಇನ್ನೂ ಹೆಚ್ಚಿನ ಇದು ಬಾಗಲಕೋಟೆಗೆ ಅಷ್ಟೇ ಸೀಮಿತ ಆಗದ ಮುಂದನು ಜೋನ್ ಕೇಂದ್ರ ಸ್ಥಾನ ಮೌಂಟ್ ಅವರಿಗೆ ಅವರ ಸೇವೆ ಎಲ್ಲರೂ ರೆಕಗ್ನೈಸ್ ಮಾಡ್ಯಾರ. ನೋಡ್ತಾ ಇದ್ದೇವೆ ನಾವು, ಪ್ರತಿ ಪತ್ರಿಕೆ ನೋಡ್ತಾ ಇದ್ದೀವಿ. ಅಲ್ಲಿ ಮೌಂಟ್ ಬರೋ ಪತ್ರಿಕೆ ಆ ರೀತಿ ಮಾಡಕ್ಕೆ ನಾವೆಲ್ಲ ಸೇವೆ ಕೊಡ್ತಾ ಇದ್ದೇವೆ, ಕೊಡೋಣ. ಅವರು ಆ ರೀತಿ ಮಾಡ್ತಾರಂತಂದು ಆಶಿಸಿ, ಅವ್ರು ಎಷ್ಟು ಹೇಳಿದ್ರು ಕಡಿಮೆನ. ಮತ್ತೊಮ್ಮೆ ಅವ್ರಿಗೆ ಅಕ್ಕರಿಗೆ many many returns of the day ಹೇಳಿ ನಾನು ಮಾತು.